ಅಯ್ಯೋ ಸರಿ, ಕಡಿದಲ್ಲ. ಹಾ, ಎಲ್ಲಿ ಎಲ್ಲಿ ಬಿದ್ದೇವ?
ಬರುವಾಗ ಟ್ರ್ಯಾಕ್ಟರ್.
ಹಾ? ಯಾರ ಸಿರ? ಹಾ.
ಹಂಗ ಬರಾತಿದ್ದೆ ಗಾಡಿ.
ಹಾಂ.
ಟ್ರ್ಯಾಕ್ಟರ್ ಆಟೋ ಬಂದು.
ಟ್ರ್ಯಾಕ್ಟರ್ನ ಯಾವ
ಕಾಲು ರಾಜಿಸಿ.
ಯಾರವ ಅನ್ಯ ಹೆಂಗಲ್ಲ ನೀ ಬಿಡುದ? ಹಾ? ನಮಗ ಅದಕ್ಕ ಬರ್ಬ್ಯಾಡ ನೋಡಿ ನಿಮಗ.
ಕೈಯಾಗ ಫೋನ್ ಹಿಂಗೆ ಹೋಗಿ ಇದಾಗ್ಬಿಡ್ತು, ಮುಗ್ದ ಹೋತೆಲ್ಲ ಅಂತ ಅನಿಸ್ಬಿಡ್ತು ಒಮ್ಮೆಗೆ ನನ್ನ ಎಲ್ಲ ಗಪ್ಪನ ಬಿದ್ಬಿಟ್ಟೆ.
ನನಗ ಅನಿಸ್ತೀವ ನಾವು ಒಟ್ಟ ಬರ್ಬ್ಯಾಡ್ರಿ ಅಂತೇಳಿ ಏನು ನೀ ಗಟ್ಟಿ ಹಿಡ್ಕೊಂಡ್ ಕುಂದಿರ್ಬೇಕು.
ಹಿಡ್ಕೊಂಡ್ ಕುಂತಿದ್ದೀವಿ. ಒಮ್ಮೆಗೆ ನಾ ಬಂದ್ ಕಾರ್ ಗಾಡಿ ಹತ್ತಿರ ಎದಿ ಹೊಡಿಯಲ್ಲ ನಾ ಒಮ್ಮೆಗೆಲ್ಲ ಮುಗ್ದು ಹೋತ ನನಗೆ ಎದಿ ಹೊಡೆದು ಬಿಡ್ತೀನಿ ಮಾಡಿ ಹಿಂಗೆ ಕೈ ಬಿಟ್ಬಿಟ್ಟೆ.
ನೋಡ್ರಿ ಇಲ್ಲಿ ಡ್ರೆಸ್ಸಿಂಗ್ ಅಂದ್ರೆ ಈಕಿ ಸ್ವಲ್ಪ ಹೆದರ್ತಾಳೆ. ಡ್ರೆಸ್ಸಿಂಗ್ ಅಂದ್ರೆ ಏನಂತ ಕೇಳತ್ತ. ಏನಾಗಲ್ಲ. ಏ ಗಲ್ಲದ ಮಠ ಅದ ಹಿಂಗೆ ಆಗ್ಬಾರ್ದಾಗಿತ್ತು.
ನಾನು ಜೋಪಾನ ಮಾಡೇನಿ ಏನಕ್ಕಿನಾರ ಅಂದ್ರೆ ಅಲ್ಲ. ಏನಾಗಿಲ್ಲ ಬಿಡಿ, ಏನಾಗೈತಿ? ಏನಾಗಿಲ್ವಾ? ಯಮ್ಮ.
ಯಾಕ?
ಗಾಡಿ.
ಹಾ? ಏನಾತ? ಅಯ್ಯೋ ಸರಿ, ಕಡಿದಲ್ಲ. ಹಾ, ಎಲ್ಲಿ ಎಲ್ಲಿ ಬಿದ್ದೇವ?
ಬರುವಾಗ ಟ್ರ್ಯಾಕ್ಟರ್.
ಹಾ? ಯಾರ ಸಿರ? ಹಾ.
ಹಂಗ ಬರಾತಿದ್ದೆ ಗಾಡಿ.
ಹಾಂ.
ಟ್ರ್ಯಾಕ್ಟರ್ ಆಟೋ ಬಂದು.
ಟ್ರ್ಯಾಕ್ಟರ್ನ ಯಾವ
ಕಾಲು ರಾಜಿಸಿ.
ಯಾರವ ಅನ್ಯ ಹೆಂಗಲ್ಲ ನೀ ಬಿಡುದ? ಹಾ? ನಮಗ ಅದಕ್ಕ ಬರ್ಬ್ಯಾಡ ನೋಡಿ ನಿಮಗ. ಹಾ, ಹಂಗ್ಯಾಕೆ ಹಿಡಿದಿಲ್ಲ? ಹಾ? ಅಲ್ಲ, ಕುಡಿ, ನೀರು ಕುಡಿ.
ನಾನು ಬರಬೇಡ ಅನ್ನೋದಿತ್ತು ನಿಮ್ಗೆ, ಹೇಳ್ಬೇಕು ನಾನು. ಹರ್ಯಾ ಫೋನ್ ಹಿಡ್ದಿದ್ರು. ಎಲ್ಲಿ ಅದ, ಎಲ್ಲಿ ಟ್ಯಾಕ್ಟರ್ ಅದ ಹಸಿರು?
ಆಕಿನ ಕೇಳ.
ತಡವಾಡ ರೋಡ್.
ಯಾವ? ಹಾಂ. ಅವ ಹಾಸಿದ ಅಲ್ಲಿ ತರಬಿ ಮಾತಾಡ್ಸಿರ್ನಿಲ್ಲ ಅವಂಗ? ಹಾಂ.
ಮಾತಾಡಿ.
ಹಾಂ, ಎಲ್ಲಿ? ಇಲ್ಲಿ ಎಷ್ಟದ?
ಇಲ್ಲ, ಇದು ಕಾಲು.
ಅದ ಇಲ್ಲಿ ಇಲ್ಲಿ ಇಲ್ಲೇ ಈ ಕಾಲಿಗೆ ಹೆಂಗ ಟ್ಯಾಕ್ಟರ್ ಮೊದಲು ಕೊಡದಲ್ಲ? ಹಾಂ, ದೂರ ಇಡೋದ ಹೊಡ್ಯಾಕ ಬರ್ಲಿಲ್ಲ ನಿನಗ? ಅಯ್ಯೋ ನನ್ನ ಕರ್ಮ, ಏನು ಹೇಳೋದು ನಿಮ್ಗೆ ಸುದ್ದಿ. ಅಲ್ಲಿ ಮಲ ಇದನ್ನ ಹಸ್ತಾ ಹೋಗ್ಬೇಕು, ಮಲ ದವಾಖಾನೆ ಕರ್ಕೊಂಡು ಹಾಕಿನ.
ಹ್ಞೂ.
ಎಣ್ಣೆ ಬಿಡ್ತಾಳ ಬಾಯಿ. ಅವ ಹಾಸಿದನ? ಹಾಂ.
ಅಡ್ಡ ಇವೇನು ಅಡ್ಡ ಹಿಂಗೆ ಹಿಂಗೆ ತೊಗೊಳಕ್ ಹೋದ, ಕೈಯಾಗ ಫೋನ್ ಹಿಂಗೆ ಹಿಂಗೆ ಇದಾಗ್ಬಿಡ್ತು. ಮುಗ್ದ ಹೋತೆಲ್ಲ ಅಂತಾನೆ ಬಿಡ್ತು ಒಮ್ಮೆಗೆ ನನ್ನ ಎಲ್ಲ ಗಪ್ಪನ ಬಿದ್ಬಿಟ್ಟೆ.
ನನಗೆ ಅನಿಸ್ತೀವ ನಾವು ಒಟ್ಟು ಬರಬ್ಯಾಡ್ರಿ ಅಂತೇಳಿ ಏನು. ನಾ ಫೋನ್ ಹಿಡ್ದಿದ್ರೆ ಇವತ್ತು ಬರಬ್ಯಾಡ್ರಿ, ನಾವು ಇದಕ್ಕೆ ಹೊಂಟೇವಿ ಅಲ್ಲಿ ಕುಂದ್ರಾಕ ಅಂತೇಳಿ ಅನ್ಬೇಕು ಅన్ని ಬಂದು ಬಿಟ್ರಿ ನೀವು. ಇಲ್ಲದ ಪೆಟ್ಟೈತನ, ಬಿದ್ದೇನ? ಹಾಂ.
ಹಿಂಗೆ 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 ಬಿದ್ದಿಲ್ಲ.
ಇಲ್ಲಿ ಅಟ್ ಪೆಟ್ಟೈತಿ?
ಇಲ್ಲಿ ಭಾಳ ಹತ್ತಿಲ್ಲ, ಇಲ್ಲೇ.
ಈ ಕಾಲಿಗೆನ?
ಕಾಲು ಊರಿನಿ ಕಾಲಿಗೆ ಅದಕ್ಕೆ.
ಅವ ತೆರಿದೇನಂದ, ತೆರ್ಬಿದಿಲ್ಲ.
ದವಾಖಾನೆ ತೋರಿಸ್ತಾನಂತಂದ, ಏನು ದವಾಖಾನೆ ತೋರಿಸ್ತಾನ?
ಏ, ಮತ್ತೆ ದವಾಖಾನೆ ಖರ್ಚು ಕೊಡನ್ಬೇಕಿಲ್ಲ ಅವಾಗ. ಆ ನಂಬರ್ ಹೊಡ್ಕೊಂಬಂದ್ರಿನ?
ಹೊಡ್ಕೊಂಡು.
ಬಟ್ ಹಂಗೆ ಇದ್ದಳಾಕೆ ನೀನು ದೂರ ತೊಗೊಳಕ್ ಬರೋದಿಲ್ಲ ಇದನ್ನ ಗಾಡಿ ಹತ್ತು ಗಾಡಿ ನಗತಿಯಲ್ಲ ನೀನು. ಏಟ್ ಹೇಳ್ದ ಇದ್ರ ಮಗ್ಗಲಿಗೆ ತಗೋಬೇಡ ಅಂತೇಳಿ. ಆಕಿನ ಕರ್ಕೊಂಡು ಹೋಗ್ರಿ ಬಾ ಬಾಯಿ ಮನಿಗೆ. ಎಣ್ಣೆ ಬಿಡ್ತಾಳ ಆಕಿ. ಆ ಇದ್ರ ಎಣ್ಣೆ ಅಲ್ಲ, ಆ ಮಿಷನ್ ಸುಟ್ಟಿದ್ದ ಎಣ್ಣೆ. ಇದನ್ನ ಗಾಡಿ ಇದನ್ನ ಮಾಡ್ತಾರಲ್ಲ, ಹಾಂ.
ಹ್ಞೂ.
ಹಾಂ.
ಹ್ಞೂ ಹ್ಞೂ.
ಯಾ.
ಹೋಗೋ ನಡಿಯಕ್ಕ.
ನಿನಗೆ ಪೆಟ್ಟೈತೆನ? ಕೆಡವೇ ಬಿಟ್ಟೇನ ಗಾಡಿದನ?
ಎಲ್ಲ ಕೆಡವಿಲ್ಲ.
ಹಾಂ.
ಹಿಡ್ಕೊಂಡೆ, ಈಕೆ ಬಿದ್ಲವ.
ಈ ಹಿಡ್ಕೊಂಡಿ ಬಿದ್ದಳ ಗಾಡಿ.
ಗಾಡಿ ಇಲ್ಲ, ಗಾಡಿ ಇದು ಇಲ್ಲ. ತಡ್ಕೊಂಡಿದ್ದೆ, ಹಿಡ್ಕೊಂಡಿದ್ದೆ ಅದನ್ನ.
ಅದನ್ನ ಹಿಡ್ಕೊಂಡಿ.
ಹಾಂ, ಈಕೆ ಜೋಲ್ ಹೋಗೈತಿ ಈಕಿದು.
ಇವ್ರ ಅಂತೇಲೆ ನಿಮ್ಮ ಅಂತೇಲೆ ಐತಲ್ಲ ಒಳಗ ಇದಿಲ್ಲ ತಡ್ಕೊಳ್ಳೋಟ್.
ಈಕೆಗಿಲ್ಲ.
ನೀ ಗಟ್ಟಿ ಹಿಡ್ಕೊಂಡ್ ಕುಂದಿರ್ಬೇಕು.
ಹಿಡ್ಕೊಂಡ್ ಕುಂತಿದ್ದೀವಿ. ಒಮ್ಮೆಗೆ ನಾ ಬಂದ್ ಕಾರ್ ಗಾಡಿ ಹತ್ತಿರ ಎದಿ ಹೊಡಿಯಲ್ಲ ನಾ ಒಮ್ಮೆಗೆ ಮುಗ್ದು ಹೋದ ನನಗೆ ಎದಿ ಹೊಡೆದು ಬಿಡ್ತೀನಿ ಮಾಡಿ ಹಿಂಗ್ ಕೈ ಬಿಟ್ಬಿಟ್ಟೆ. ಒಮ್ಮೆಗೆ ಕೈ ಕಾಲ.
ಒಟ್ಟು ಅದ್ರಾಗ ನಾ ಸತ್ನೆ ಅಂತೇಳಿ ಅದ್ರಾಗ ಕೈ ಬಿಟ್ಟೇನ.
ಒಮ್ಮೆಗೆ ಬಂದ್ ಹಿಂಗ್ ಹತ್ತೆ ಬಿಡ್ತದ.
ಗಾಡಿನ ಅದ್ ಹೆಂಗ ಅದ್ ಹತ್ತತ್ಲ ಅದ?
ಹತ್ತಿಲ್ಲವೇ.
ಹತ್ತಿಲ್ಲ ಅಂತಿಲ್ಲ. ಹಿಂಗ ಹಿಂಗ್ ಹೊಳಸ್ಕೊಳಕ್ ಇವ್ ಇವ್ ಈ ಕಡೆ ಹೋಗ್ತಾರ, ನಾ ಹಿಂಗ್ ಹೋಗ್ಬೇಕಿಲ್ಲ. ಹಿಂಗ್ ಹಿಂಗ್ ಹೊಳಸ್ಕೊಳಕತ್ತಾರ. ಈ ಕಡೆ ಗಾಲಿ ಬಡದ ಈ ಕಡೆ ಮುಂದೆ ಇದಕ್ಕೆ ಹೊಡಿತದ ಒಮ್ಮೆಗೆ.
ಬಾಯಕ್ಕ ಅಲ್ಲೇ ದೊಡ್ಡದಂತೆಲ್ಲ ಹಿಂಗ ಆ ಟ್ಯಾಕ್ಟರ್ನ ಮ್ಯಾಲ ಬಂದಂತವ. ಮ್ಯಾಲ ಬಂದಂತ ಹಿಂಗೇನು ಹಿಂಗೆ ಹೊಳಸ್ಕೊಳಕ್ ಹೋಗ್ಯಾನ, ಹಂಗ ಮ್ಯಾಲ ಹೋಗಿ ಬಂದ ನಾವು ಟ್ಯಾಕ್ಟರ್ ನಾವು. ಇದು ಇಲ್ಲಿ ಅಗದಿ ಮ್ಯಾಲ ಬರಂತ್ಲ. ಅಯ್ಯೋ ನಾನು ಹೋತ್ ಮುಗಿತಿ ಅಂದಾಕೇನಂದ್ರ ಕೈ ಬಿಟ್ಟು ಬಿಟ್ಟಾಳ. ಇದು ಇಲ್ಲದ ಇಲ್ಲಿ ಪೆಟ್ಟತೈತಿ ಯಾಕ ಇದು ಇದು ಸರಿ ಇಲ್ಲ ಇದು.
ಹಿಂಗೆ ಹೋಳ್ ಮುಗ್ಗಲೇ ಬಿದ್ದೈತೆ ನಾವು.
ಬಿಟ್ಬಿಟ್ಟಾಳ.
ನಾ ಹಂಗಾರ ಯಮ್ಮ ಅಂತ ಹೇಳಿ ಹಾಕತ್ಲಲ್ಲ, ಇದನ್ ಮಾಡ್ತಾರಲ್ಲ ಇವ ಇವ್ರು, ಅದಕ್ಕೆ ಹಂಗಾರ ಹಂಗ್ ಮಾಡತ್ತೇನೋ.
ಇಲ್ಲ, ಇದು ನಾನು ಇವತ್ತ ಫೋನ್ ಹಿಡ್ದಿದ್ರಿ ಬಾ ಬರ್ಬೇಡ, ನಾನು ನಾಗಮ್ಮನಾರ ಕುಂದಿರ್ತೇನೆ ಅನ್ಬೇಕಂತೇಳಿ ಆ ಫೋನ್ ನಾವು ಹಿಡ್ದಿದ್ದೆ ಹೆಚ್ಚು ನಾ ಬರ್ತೇವೆ ಅಂತೇಳಿ ಅಂದಳ.
ನೋಡ್ರಿ ಇಲ್ಲಿ ಡ್ರೆಸ್ಸಿಂಗ್ ಅಂದ್ರೆ ಈಕಿ ಸ್ವಲ್ಪ ಹೆದರ್ತಾಳೆ. ಡ್ರೆಸ್ಸಿಂಗ್ ಅಂದ್ರೆ ಏನಂತ ಕೇಳತ್ತ ನನಗೆ ಕೇಳಾಕತ್ತ ಡ್ರೆಸ್ಸಿಂಗ್ ಏನಂತ.
ಇಂಜೆಕ್ಷನ್ ಮಾಡಬಾರ್ದು ಅಷ್ಟೆ. ಇಂಜೆಕ್ಷನ್ ಮಾಡಿದ್ರೆ ಏನು ಬೇಕಾದ್ ಮಾಡ್ತಾರೆ. ಗುಳಿಗೆ ಇಂಜೆಕ್ಷನ್ ಕೊಡಬೇಡ್ರಿ ಫಸ್ಟ್. ಮೊದ್ಲ ರಾತ್ರಿ ಗುಳಿಗೆ ಕೊಟ್ಟಿದ್ದು ಜಗಳ.
ಏನಾಗಲ್ಲ. ಏ. ಆ ಕಾಲು ಸ್ವಲ್ಪ ಇದಾಗ್ಯದ, ಕಾಲು ನೋವು ಆಗ್ಯದ. ಎಷ್ಟು ಒಂದು 2-3 ದಿನದಾಗ ಹೋಗುತ್ತಾನ.
ಅಷ್ಟೇ.
ಒಳ ಮಳ ಡ್ರೆಸ್ಸಿಂಗ್ ಮಾಡಿಸ್ಬೇಕ ನಡೀತ.
ಉರಿದ ಕಡಿಮೆ ಆಗೋಲ್ರಿ ಅದು. ಮತ್ತು ಕಡಿಮೆ ಆಗ್ಬೇಕಂದ್ರೆ ಅದು ಎಣ್ಣೆ ಹಚ್ಲೇಬೇಕು. ಏನು ಅಷ್ಟೇನಿಲ್ಲ.
ಗಲ್ಲದ ಮಠ ಅದ. ಹಿಂಗೆ ಆಗ್ಬಾರ್ದಾಗಿತ್ತು.
ಫೋನ್ ಹೊಡೆದೈತಿ.
ಟೇಡ್ಯಾವ.
ಅಲ್ಲ, ಹಂಗ ಅಲ್ಲದ ಈ ಅಷ್ಟ ನೆವಾಕ ಅವ ಹೆಂಗದ ಅಲ್ಲಿ ಬಿದ್ರತಿಲ್ಲ ಅಷ್ಟ ನೆವಾಗಿ. ಈಗ ಅದ ನೋಡಿ, ಈಗ ನಾವು ಅನ್ಭೋಗ್ಸಾಕತ್ತೇವ್. ಗಾಡಿ ಮ್ಯಾಗಿಂದ ಬಿದ್ದ ಅವೆಂತ ಬಾಡೆ ಹೊಡೆದ ಅದನ ಮ್ಯಾಗ ಮ್ಯಾಗ ಹೆಂಗ್ ಬಂತ ಅದ್ ಗಾಡಿ ಅದ?
ಕಾಲ್ ಬಾಯಿ.
ಮ್ಯಾಗ ಬಂದಿಲ್ವಾ?
ಮ್ಯಾಗ ಬಂದಿಲ್ಲ ಅಂದ್ರ ಅದ್ ಗಾಡಿ ಮನ್ಸ ಇಲ್ಲ ತಾನಾರ ಕೈ ಮಾಡ್ಬೇಕ, ಇಲ್ಲ ನೀನಾರ ಬಾಪ ನೀನ್ ಸರ್.
ಅವ್ರು ಸಿಕ್ಕಾಪಟ್ಟೆ ಬೈದಾರ ಅವಂಗ ಎಲ್ಲಾರು ಧಾರವಾಡ ಮಂದಿ.
ಎಸದ್ ಬಾಡೆ ಅಷ್ಟು ಗೊತ್ತಾಗೋದಿಲ್ಲ. ಹೆಣ್ಮಗಳದಾಳು, ಹೆಂಗ್ ಹೊಡಿಬೇಕು ಅನ್ನೋದಿಲ್ಲ. ಗಪ್ಪನಾರ ತರ್ಬೇಕ. ಇಲ್ಲಿ ನಿಂದ್ರಪ್ಪ, ನಾನಾರ ದಾಟಸಂದಕ್ಕೆ ಅನ್ಬೇಕ.
ಹಿಂಗೆ ಬಂದ ಒಮ್ಮಿಗೆ ಹಿಂದೆ ಮುಂದೆ ನೋಡಿದಿಲ್ಲ ಮನುಷ್ಯನ ಹೊಳ್ಸಾದ ನೋಡ್ಬೇಕು. ಗರಕ್ನ ಒಮ್ಮಿಗೆ ನಾನು ತಿರುಗಿ ಬಿಟ್ಟಿಲ್ಲಿ ಆ ರೂಟಿಗೆ ಹೊಂಟಿದ್ದು ಅನ್ಸುತ್ತೆ ನಾವು ಹಿಂಗೆ.
ಹಂಗಲ್ಲ, ಕಲಾಸ ಇದ್ರೆ ಮಾಡದ. ಹಿಂಗ್ ಹಿಂಗ್ ಬಿದ್ದ ಹಿಂಗ್ ಗಾಡಿ ಮೇಲೆ ಬಿದ್ರ ಆ ಕಾಲ್ ಹಿಂಗ್ ತಿರಿದ್ರೆ ಮಾಡದ.
ಪುಣ್ಯ ಪುಣ್ಯ ಉಳ್ಕೊಂಡು ಕಾಲು ಬಾತೈತೆ ನೋಡು.
ಆ
ಹ್ಞೂ.
ಅವಾಗ ಇದನ್ ಗಾಡಿ ನಂಬರ್ ತಂದಿರಲ್ಲ ಅಂದ.
ಫೋನ್ ನಂಬರ್ ಐತೆ ತಗೋ ಇವ.
ಫೋನ್ ನಂಬರ್, ಗಾಡಿ ನಂಬರ್ ಹೊಡ್ಕೊಂಡ್ ಬರ್ಬೇಕು, ಫೋನ್ ನಂಬರ್ ತರ್ಬೇಕ ಅವಾಗ. ಆಗ ಬಾ ಇಲ್ಲಿ ದವಾಖಾನಿಗ ಇದನ್ ಖರ್ಚು ಕೊಡ್ಬಾ.
ಫೋನ್ ನಂಬರ್ ಐತಿ. ಅವರು ಎಲ್ಲ ಅಂದ್ರ ಹ್ಞೂ.
ಕೊಡ್ತಾವ ಹೆಣ್ಮಗಳಾಕಿ. ನೀನು ಅಲ್ಲ ಮಮ್ಮಾಟೆ ಊರ್ ಮಮ್ಮಾಟೆ ಇಲ್ಲ, ನೀನಾರ ಮುಂದ್ ಬರ್ಬೇಕು, ಇಲ್ಲ ನನಗಾರ ಬಾ ಮುಂದ್ ಬಾಪ, ನಾ ದಾಟಸ್ತೇನಾರ ಅನ್ಬೇಕ. ಹಂಗ ಹೆಂಗ್ ಹೊಡ್ಕೊಂಡ್ ಬಂದಿ ನೀನ? ನಾನು ಇದನ್ ಮಾಡತ್ತಿ, ನೀನು ಇದನ್ ಮಾಡತ್ತಿ. ಗಪ್ರ ನೀನ ಅಲ್ಲಿ ತೆರ ಬನ್ಬೇಕ.
ಏನು ಹೇಳ ನಾನು? ಏನು ಬೈದೀನಿ ಅವಂಗ? ಹೆಂಗೆ ಬೈದೀನಿ?
ಏನೈತಿ ನಿನಗೆ?
ಬೈದಿ ನಿನಗೆ ಹೆಂಗೆ ಗೊತ್ತೈತಿ?
ಸ್ವಲ್ಪ ಲಕ್ಷ ಎಲ್ಲ ಮೈ ಮೇಲೆಲ್ಲ ಲಕ್ಷ ಬೇಕು ಗಾಡಿಗಳು ಅಂತ ಚಲೋ ಬೇಡ.
ಅಯ್ಯೋ, ನಾ ಏನು ಮಾಡೀನಿ ಬಿ? ಅವ ಹಂಗೆ ಗರಕ್ನ ಹೊಳಿಸಿದ್ ನೋಡಿದಿಲ್ಲ.
ನೀನು ಗರ್ಗ ನಂಗೆ ಹೊಳಸ್ಕೋಬಾರ್ದ ನಮಗ ಒಟ್ಟ.
ನಾ ಏನು ಹೊಳಿಸಿಲ್ಲ, ಸ್ಲೋ ಹೊಂಟಿನ.
ನೀವು ಈಗ ಹತ್ತು ಗಾಡಿ ತಗೊಂಡ್ ಹೊಕ್ಕೇವ ಅಂತೀರಿ ನನ್ಗೆ ಎದ್ಯಾಗ ಇದು ಇರುದಿಲ್ಲ ನನಗ್.
ಅದ ಟೈರ್ ಚಲೋ ಇರಾಕಿಲ್ಲ.
ಬಂದು ಮೋತಿ ನೋಡೋ ಮಟ ನನಗ, ಮೋತಿ ನೋಡೋ ಮಟ ನನಗೆ ಎದೆಯಾಗ ಇರುದಿಲ್ಲ.
ಅದೇ ಬೇ.
ನಾನು ಜೋಪಾನ ಮಾಡೇನಿ ಏನ್ಕಿನಾರ ಆದ್ರೆ ಅಲ್ಲ.
ಏನಾಗಿಲ್ಲ ಬಿಡಿ, ಏನಾಗೈತಿ? ಏನಾಗಿಲ್ವಾ?
ನಿಮ್ಮ ಎಲ್ಲ ಜೀವ ಇಟ್ಕೊಂಡ್ ಕೂತಿದ್ದು.
ಈಗ ಏನಾಗಿಲ್ಲ, ಕಡಿಮೆ ಆಗೈತಿಲ್ಲ. ಹೋಗೇನು ದವಾಖಾನೆ ಹೋಗಂದಿಲ್ಲ.
ಅವು ಅಷ್ಟನ್ನೇವ ಒಳ್ಳು ಬಿಡ್ತಾವ.
ಏನಿಲ್ಲ, ಕಡಿಮೆ ಆಕತಿ.
ಇದ್ರ ಗಾಡಿಗೆ ನಿನ್ನೆ ತೊಗೊಂಬಂದ್ ಹಚ್ಬಾರ್ದನ.
ಹ್ಞೂ, ಅದು ಆಲ್ ತಡಿ, ಸಂಜೆನ ಹಚ್ಚಾಕ.
ಗುಳಿಗೆ ಕೊಟ್ಟಾನ, ಗುಳಿಗೆ ತೋದಿನಿ.
ಖಾಲಿ ಹೊಟ್ಟಿಲೆ ಹಾಕದ, ಅದು ಏನು ಆಗಿಲ್ಲ ಬೇ.
ಈಗ ವಯಸ್ಸೈತಿ, ಏನು ಅನ್ಸುದಿಲ್ಲ. ನಮ್ಮಂಗ ಅಂದಿನ ಗೊತ್ತಾಕತಿ. ನಾನು ಹೊರಗಡೆ ಬಿದ್ದೀನಿ, ನಿಮ್ಮ ಅಜ್ಜ ಕಿಡಿಯಾನ ಹೊಲಕ್ಕೆ ಹೋಗು ಮುಂದ. ಈಗ ಅವ ನೋಡಿ. ಅದಕ್ಕೆ ಇವು ಹತ್ತು ಇವು ಎರಡು ಗಾಲಿ ಗಾಡಿಗಳು ಇದಿಲ್ಲ. ಒಳಗೆ ಮನುಷ್ಯ ಇದ್ರ ನಾಲ್ಕು ಗಾಲಿ ಇರ್ತಾವ, ಒಳಗೆ ಸಿಟ್ಟಿ ಇರ್ತೈತೆ ಅದು.
ಭಾಡ ಹೆಂಗೆ ಬಂದ ಒಂದು ಒಂದು ಇಷ್ಟು ಇಟ್ಟರಾಗ ಬರಕ ಮುಗಿದು ಹೋತ್. ಕಲಾಸ ರಾಲಿ ಕಲಾ.
ಏ, ನೀ ಏನು ಹೇಳ್ತಿ?
ಹಂಗ ನೀ ಹೆಂಗ ಗೊತ್ತನ? ಇಲ್ಲಿ ಇದ್ದಾಕಿ ಇಲ್ಲಿ ಬಿದ್ದಿಲ್ಲಪ್ಪ, ಇಲ್ಲಿ ಇದ್ದಾಕಿ ಇಲ್ಲಿ ಚಿಕನ್ ಒಮ್ಮಿಗೆ ಹಿಂಗ ಮುಗಿದ್ ಹೋತ. ನನಗೆ ಈ ವಾಪಸ್ ಕಣ್ ತೆಗೆದ್ ನೋಡ್ತಾನಿ. ಬಿದ್ದಾಗ ನಾ ಅಳಲಿಲ್ಲ, ಬಿದ್ದಾಗ ಏನು ಅನಿಸ್ಲಿಲ್ಲ. ಹಿಂಗ್ ಹಿಂಗ್ ತೆಗ್ದು ನೋಡ್ತಾನ ಮೊದ್ಲು, ಆಮೇಲೆ ಊರ್ಯಾಗ.
ಅಲ್ಲವೇ, ಅವ ಬಂದ ಟಚ್ ಕೊಟ್ಟಾನಿಲ್ಲ ಗಾಲಿ. ಈಗ ಹೆಂಗ ಮಾಡ್ಬೇಕ? ಯಪ್ಪು ಬಿದ್ನಪ್ಪ.
ಕಾಲ ಮೊದ್ಲ.
ಯಪ್ಪ, ಅಲ್ಲ, ಯಾರ ಆದ್ರು ಏ ನಿನ್ನ ಸುಳ ಮಗನಿಂತ ಹಿಂಗೆ ಬೈದಾರ ಬೈದಾರ. ಈಗ ಹೋಗಿ ಹಿಂಗ ಹಿಂಗ ಆ ಈ ಕುತ್ತಾಳ, ಗಟ್ಟಿ ಹಿಡ್ಕೊ ಕುಂದಿರ್ಬೇಕಿಲ್ಲ, ತಾವ ಕೈ ಬಿಡ್ತಾಳಪ್ಪ ಗಾಡಿ.
ಹೆಂಗ್ ಹಿಡ್ಕೊಂಡ್ ಕುಂದಿರ್ತಾರಲ್ಲ.
ಹಂಗ ಹಂಗ ಕೈ ಬಿಡಬಾರ್ದು ರಾಣಿ.
ಎದಿ ಸಾಲ ಅಂದ್ಬಿಡ್ತು ಒಮ್ಮೆ.
ಎಲ್ಲ ಗಾಡಿ ನಿತ್ತ ಗಾಡಿ ಅದ, ನಿತ್ಯದ ಗಾಡಿ ಹಂಗ ಫುಲ್ ಸ್ಪೀಡ್ನಾಗ ಗಾಡಿ ಇಲ್ಲದ.
ನಿಂತಿದ್ದು ಇಲ್ಲಿ ಬಂದ್ ಹಾದ್ರ ಗಾಡಿ ಇಲ್ಲಿ ಹೋಗಿ ಅಲ್ಲಿ ಅಲ್ಲಿ ಬಿದ್ದಿತ್ತು, ಗೊತ್ತಾಗಲ್ಲ ನಾ.
ಅದ್ ಎದಿ ಮೇಲ್
ನಿನಗೆ ಹಂಗ ಅನ್ಸತ್ವಾ? ನಾ ನೋಡಿದೆ ಅವ್ರ.
ಎದಿ ಮೇಲ್ ಬರಂತ್ಲೆ ಅಂಜ್ ಬಿಟ್ಟಾಳ.
ಅದೇ ಅಂಜ್ ಬಿಡ್ತಾರ, ಯಾರಾದ್ರೂ ಅಂಜೇ ಬಿಡ್ತಾರ ಹಂಗ ಎದು.
ಕಲಾಸ ಆದ್ ನಿನ್ ನನ್ ಹೋದಂತೆ.
ಎಲ್ಲಾರು ಹಂಗ, ಎಲ್ಲಾರು ಹಂಗ ಅನ್ಕೋತಾರ.
ಆಗಿದ್ರೆ ಕಲಾಸ.
ಏನ ಅವ್ ಏಟ್ ಕೊಟ್ರು ಅವೇನ ಅದು ಚಲೋ ಬರ್ತೈತೆ ಅನ್ನೋದು. ನಾವು ಕೊಟ್ಟದಾಗಿ ಮಂದಿ ನಮ್ಮನ್ನ ಒಟ್ಟ ನಮ್ಮನ್ನ ಬಿಡತ್ತಿರ್ಕಿಲ್ಲ. ಈಗಿನಾರ ಸತ್ತಿಗಿತ್ತಿದ್ರ.
ಈಗ ಏನ್ ಚಂದ ನೋಡತ್ತಾರ ನೋಡ, ಏನ್ ನೋಡಾಕತ್ತಾರ ನೋಡಾರ ಬಿಡುವಾರ, ಅದು ಬ್ಯಾರೆ ಮಾತ್ ಬೇ.
ನಾವು ಸಿಕ್ಕೋದು ಸಿಗುದು.
ಅವ್ರೇ ಅವ್ರಿಗೆ ನಾವು ಸಿಗ್ಬೇಕು ಸೊಳ ಮಕ್ಳು.
ಹೋದಾಗ ಸದ್ಯಾಗ ಚಂದ ಮಾರಿ ನೋಡಿಲ್ಲ.
ಜೋಪಾನ ಜೋಪಾನ ಮಾಡಿದ್ ಹಿಂಗ ನೀ ಮಾಡೋದಂತ ಕೇಳ್ತಾರ.
ಅವ್ರೇನ್ ಮಾಡ್ತಾರೆ? ಇಟ್ಟು ಇಲ್ಲಿಂದ ಇಲ್ಲಿ ತರಾಕ ಒಂದ್ ತುತ್ತು ಅನ್ನ ಹಾಕಕ್ ಆಗೋದಿಲ್ಲ ಸೊಳ ಮಕ್ಕಳಿಗೆ ಮಾತಾಡ್ತಾರೆ. ನಿಮ್ಮ ಮಕ್ಳು ಮನ್ಯಾಗ ಇಟ್ಕೊಳಕ್ ಗೊತ್ತಾಗಲ್ಲ ಇಂಥ ಮಾತಾಡ್ತಾರೆ.